ದಿನಾಂಕ 3/2/2024ರಂದು ನಡೆದಂತಹ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಹುದ್ದಾರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಥಣಿ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಹುದ್ದಾರ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಈ ಸ್ಕೂಲ್ನ ಸಂಸ್ಥಾಪಕರು ಅಧ್ಯಕ್ಷರು ವಿಜಯ್ ಜೆ ಹುದ್ದಾರ್ ಅವರು ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರಾಗಿರುವ ಲಕ್ಷ್ಮಣ ಸವದಿಯವರು ಹಾಗೂ ಅವರ ಮಗನಾದ ಚಿದಾನಂದ ಸವದಿಯವರು ವಿಜಯ್ ಜೆ ಹುದ್ದಾರ್ ಅವರಿಗೆ ಅಥಣಿ ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ನಿಮ್ಮ ಶಾಲೆ ಬೆಳೆಯಬೇಕು ಹಾಗೂ ಸಾವಿರಾರು ಮಕ್ಕಳಿಗೆ ನಿಮ್ಮ ಶಾಲೆ ಸ್ಫೂರ್ತಿಯಾಗಬೇಕು ಮತ್ತು ಅಡಿಗಲ್ಲು ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಭರವಸೆ ಕೊಟ್ಟಿರುವಂತಹ ಮಾಜಿ ಉಪಮುಖ್ಯಮಂತ್ರಿಗಳು ಲಕ್ಷ್ಮಣ ಸವದಿ ಅವರು ಹೇಳಿಕೆ ನೀಡಿದರು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಶಾಲೆಯ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ವಿಜಯ್ ಜೆ ಹುದ್ದಾರ್ ಅವರು ಹಾಗೂ ಶಾಲೆಯ ಶಿಕ್ಷಕರು, ಎಲ್ಲ ಶಾಲೆಯ ಮಕ್ಕಳು ಹಾಗೂ ಪಾಲಕರು ಎಲ್ಲರೂ ಸೇರಿಕೊಂಡು ಈ ಮಕ್ಕಳ ನೃತ್ಯದೊಂದಿಗೆ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದರು. ವರದಿ ಭೀಮು ದಳವಾಯಿ, MAHAYUDDHA NEWS, Athani.
Ma Saraswati, to pay tribute to Mother Saraswati, goddess of knowledge. जीवन को स्वर देती है तू, तेरी रहमत को हर जिंदगी तरसती है.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕ ಹಾಗೂ ಭಾವಿ ಶಾಸಕ ಎಂದೇ ಗುರುತಿಸಲ್ಪಡುವ ಶ್ರೀ ಚಿದಾನಂದ್ ಸವದಿಯವರಿಗೆ ಸನ್ಮಾನಿಸುವುದೇ ಒಂದು ಚಂದ. ಎಲ್ಲರೂ ತಮ್ಮ
ಪಾಲಕರ ಗಾಡಿ ಚಾವಿ ಕಳೆದಿದೆ, ಯಾರಿಗಾದ್ರೂ ಸಿಕ್ಕಿದ್ರೆ ವೇದಿಕೆ ಪಕ್ಕದಲ್ಲಿ ಇರ್ತಕ್ಕಂಥ ನಮಗೆ ತಂದು ಕೊಡಬೇಕು. ನೀವು ಅಲ್ಲಿವರೆಗೆ ಒಂದು 5 ನಿಮಿಷ ಕೂಡಿ ಸರ್. ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ವಿ, ನಮ್ಮ ಪಾಲಕರವರವರ ಚಾವಿ ಕಳೆದು ಹೋಗಿದೆ ಅಂತೆ, ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ನಮ್ಮ ಹತ್ರ ತಂದು ಕೊಡಬೇಕು.